ನವರಾತ್ರಿ ಸಮಯದಲಿ ಜಗವೆಲ್ಲ ಬೆಳಗುವುದು ದೇವಿಯನು ಪೂಜಿಸುವ ಸಂಭ್ರಮದಲಿ. ನವರಾತ್ರಿ ಸಮಯದಲಿ ಜಗವೆಲ್ಲ ಬೆಳಗುವುದು ದೇವಿಯನು ಪೂಜಿಸುವ ಸಂಭ್ರಮದಲಿ. ನೋವನ್ನು ಮರೆಯುತ್ತ ಭಜಿಸುತ್ತ ನಲಿಯುವೆವು ಶಿವರಮಣಿ ಅಂಬಿಕೆಯೇ ಜಗದೀಶ್ವರಿ, ಶಿವರಮಣಿ ಅಂಬಿಕೆಯೇ ಜಗದೀಶ್ವರಿ. ವಿವಿಧ ರೂಪಗಳಲ್ಲಿ ಪೂಜೆಯನು ಪಡೆಯುವಳು ಬವಣೆಯನು ಕಳೆಯುತ್ತಲಿ ಜಗದಂಬಿಕೆ. ವಿವಿಧ ರೂಪಗಳಲ್ಲಿ ಪೂಜೆಯನು ಪಡೆಯುವಳು ಬವಣೆಯನು ಕಳೆಯುತ್ತಲಿ ಜಗದಂಬಿಕೆ. ದೇವಳದ ಮೂರುತಿಯ ದಿವ್ಯ ದರ್ಶನದಿಂದ ಪಾವನವು ಈ ಜನ್ಮ ಮೂಕಾಂಬಿಕೆ, ಪಾವನವು ಈ ಜನ್ಮ ಮೂಕಾಂಬಿಕೆ. ನವರಾತ್ರಿ ಸಮಯದಲ್ಲಿ ಜಗವೆಲ್ಲ ಬೆಳಗುವುದು ದೇವಿಯನು ಪೂಜಿಸುವ ಸಂಭ್ರಮದಲಿ, ದೇವಿಯನು ಪೂಜಿಸುವ ಸಂಭ್ರಮದಲಿ. ನವರಾತ್ರಿ ಸಮಯದಲ್ಲಿ ಜಗವೆಲ್ಲ ಬೆಳಗುವುದು ದೇವಿಯನು ಪೂಜಿಸುವ ಸಂಭ್ರಮದಲಿ.